ನಮಸ್ಕಾರ ಎಲ್ಲರಿಗೂ, Shree Raghavendra swamy ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎಕ್ಕದ ಗಿಡದ ಬಗ್ಗೆ ತಿಳಿಸಿಕೊಡಲು ಬಂದಿದ್ದೇನೆ. ಎಕ್ಕದ ಗಿಡದ ಮಹತ್ವವನ್ನು ನಿಮ್ಮೆಲ್ಲರಿಗೂ ತಿಳಿಸಿಕೊಡಲು ಬಂದಿದ್ದೇನೆ. ಅಂದರೆ ಮನೆಯಲ್ಲಿ ಎಕ್ಕದ ಗಿಡಗಳನ್ನು ಹಾಕುವುದರಿಂದ ಏನು ಪ್ರಯೋಜನಗಳು ಆಗುತ್ತೆ, ಯಾವ ದಿಕ್ಕಿನಲ್ಲಿ ಅದನ್ನು ಇಡಬೇಕು, ವಾಸ್ತು ಪ್ರಕಾರ ಅದನ್ನು ಹೇಗೆ ಬೆಳೆಸಬೇಕು ಅನ್ನೋ ಮಾಹಿತಿಯನ್ನು ನಾನು ನಿಮ್ಮೆಲ್ಲರಿಗೂ ಇವತ್ತು ಕೊಡ್ತೇನೆ. ಈ ಎಕ್ಕದ ಗಿಡಗಳಲ್ಲಿ ಎರಡು ಬಣ್ಣಗಳಿರುತ್ತೆ, ಒಂದು ಬಿಳಿಯ ಬಣ್ಣ ಮತ್ತು ಒಂದು ನೇರಳೆ ಬಣ್ಣ. ಇದೆಲ್ಲ ನಿಮಗೆ ಸಾಮಾನ್ಯವಾಗಿ ಗೊತ್ತಿರುವಂಥದ್ದೇ. ಸಾಮಾನ್ಯವಾಗಿ ನೀವು ರೋಡಲ್ಲಿ, ರಸ್ತೆ ಅಕ್ಕಪಕ್ಕದಲ್ಲಿ, ಯಾವ್ದಾದ್ರು ಖಾಲಿ ಸೈಟಲ್ಲಿ ನೀವು ನೋಡಿರ್ತೀವಿ, ಎಲ್ಲ ಕಡೆ ಗಿಡಗಳು ಬೆಳೀತಾನೆ ಇರ್ತವೆ. ಆದರೆ ಮನೆಯ ಹತ್ತಿರ ಎಕ್ಕದ ಗಿಡಗಳನ್ನು ಹಾಕಿದಾಗ ಅದು ಬೆಳೆಯುವುದಿಲ್ಲ. ಕೆಲವೊಬ್ರು ಅನ್ಕೋತಾರೆ ಅದಾಗೆ ಅದು ನಮ್ಮ ಮನೆಯ ಮುಂದೆ ಬೆಳೆದ್ರೆ ತುಂಬಾನೇ ಒಳ್ಳೇದು ಅಂತ. ಇನ್ನೊಂದು ಏನು ಅಂತ ಅಂದರೆ, ಎಲ್ಲರ ಮನೆಯಲ್ಲೂ ಅದು ಬೆಳೆಯುವುದು ಸಾಧ್ಯವಿಲ್ಲ. ಯಾಕೆ ಅಂತಂದರೆ ಆ ಒಂದು ಎಕ್ಕದ ಗಿಡದಲ್ಲಿ ಕಾಯಿಗಳು ಬರುತ್ತೆ. ಆ ಕಾಯಿಗಳು ಯಾವಾಗ ಬರುತ್ತೆ ಅಂತಂದರೆ ಅದು ಗಿಡ ತುಂಬ ಹಳೇದಾಗಿರಬೇಕು, ಒಂದು ಹತ್ತೆರಡು ವರ್ಷ. ಆ ರೀತಿ ಆದಾಗ ಅದರಲ್ಲಿ ಕಾಯಿಗಳು ಬಿಡೋಕ್ಕೆ ಶುರುವಾಗುತ್ತೆ. ಆ ಕಾಯಿಗಳು ಒಣಗಿ ಅದರೊಳಗಿರೋ ಬೀಜಗಳದು ತುಂಬ ಸಣ್ಣ ಸಣ್ಣವಾದ ಬೀಜಗಳಿರುತ್ತೆ. ಅದು ಯಾವ ರೀತಿ ಇರುತ್ತೆ ಅಂದರೆ ಅದು ತುಂಬಾ ತೆಳು ಅಂದರೆ ತೆಳುವಾಗಿ ಇರುತ್ತೆ. ಆ ಕಾಯಿ ಒಣಗಿ ಅದು ಒಡ್ಕೊಂಡು ಆ ಬೀಜಗಳು ಹಾರ್ಕೊಂಡು ಮನೆ ಮುಂದೆನೋ ಅಥವಾ ಇನ್ನೆಲ್ಲೋ ರಸ್ತೆ ಬದಿಯಲ್ಲೋ ಅಥವಾ ಸೈಟ್ಗಳಲ್ಲೋ ಅದು ಬ ಆ ಬೀಜಗಳು ಬಿದ್ದು ಮಣ್ಣಿನೊಳಗಡೆ ಹೋಗಿ ನಂತರ ಅದು ಮಳೆಗಾಲದಲ್ಲಿ ಒಂದು ಗಿಡ ಬರುತ್ತೆ. ಹಂಗೆ ಒಬ್ಬೊಬ್ಬರು ಮನೆಯಲ್ಲಿ ಆ ಬೀಜಗಳು ಪಾಟಲ್ಲಿ ಬಿದ್ದಿರ್ಬೋದು ಅಥವಾ ನೆಲದ ಮೇಲೆ ಹಂಗೆ ಎಲ್ಲಾದರೂ ಅದು ಬೀಜಗಳು ಉದ್ರಿ ಅದು ಹುಡ್ತಾ ಇರುತ್ತೆ. ಹಾಗಾಗಿ ಅದಾಗೆ ನಾವು ಹುಟ್ಟಿ ಬೆಳೀಲಿ ಅಂತ ಕಾಯೋದಕ್ಕಿಂತ ನಾವು ಕೂಡ ಆ ಗಿಡನ ತಂದು ಬೆಳೆಸ್ಬೋದು. ಅದು ಯಾವ ರೀತಿ ತಂದು ಬೆಳೆಸ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಬೇಕಾದರೆ ನೀವು ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು, ಆನ್ಲೈನಲ್ಲಿ ಕೂಡ ಸಿಗುತ್ತೆ ಅದು. ಆನ್ಲೈನಲ್ಲಿ ಸಿಕ್ಕಿಲ್ಲ ಅಂತ ಅಂದರೆ ನಿಮ್ಮ ಮನೆಗಳ ಹತ್ರ ಗಿಡಗಳಿದ್ದರೆ ಆ ಗಿಡಗಳಲ್ಲಿ ಅಲ್ಲಿ ಆ ಕಾಯಿಗಳಿದ್ದರೆ ಆ ಕಾಯಿಗಳನ್ನ ಕಿತ್ಕೊಬಂದು ಅದರೊಳಗಿನ ಬೀಜನ ತೆಗೆದುಕೊಂಡು ಆ ಬೀಜನೇ ನೀವು ಹಾಕಿ ಆ ಗಿಡನ ಬೆಳೆಸ್ಬೋದು. ಹಾಗೆ ಮತ್ತೊಂದು ನೀವು ತುಂಬಾ ಕ್ರಮ ತೆಗೆದುಕೊಳ್ಳಬೇಕಪ್ಪ, ಏನಪ್ಪ ಅಂತ ಅಂದರೆ ಏನದು ಅಂತಂದರೆ ನೀವೆಲ್ಲರೂ ಕೂಡ ನೋಡಿರ್ತೀರ ಈಗಾಗಲೇ, ಬಿಳಿ ಎಕ್ಕದ ಗಿಡದಲ್ಲಿ ಎಲೆ ಅಥವಾ ಹೂವು ಏನನ್ನಾದರೂ ಮುರಿಬೋದು, ಕಿತ್ಕೋಬೋದು. ಅದರಲ್ಲಿ ಒಂದು ಬಿಳಿ ಹಾಲು ಬರುತ್ತೆ. ಆ ಹಾಲನ್ನು ನೀವು ತುಂಬ ಹುಷಾರಾಗಿ ಕ್ರಮವಾಗಿ ತೆಗೆದುಕೊಳ್ಳಬೇಕಾಗುತ್ತೆ, ಕೇರ್ಫುಲ್ಲಾಗಿ. ಎಲೆ ಆಗಿರ್ಬೋದು, ಹೂವು ಆಗಿರ್ಬೋದು, ಅದರಿಂದ ಒಂದು ತೊಟ್ಟು ಹಾಲು ನಮ್ಮ ಕಣ್ಣಿಗೆ ತಗುಲುತ್ತು ಅಂದರೆ ನಮಗೆ ಕಣ್ಣೇ ಹೊರಟೋಗ್ಬಿಡುತ್ತೆ, ದೃಷ್ಟಿ ದೋಷವಾಗ್ಬಿಡುತ್ತೆ, ಕಣ್ಣು ಚುಚ್ಚುತ್ತೆ, ಕಣ್ಣೇ ಬಿಡೋಕ್ಕಾಗಲ್ಲ, ಅಷ್ಟು ನೋವು ಬರುತ್ತೆ, ಅಷ್ಟು ವಿಷಕಾರಿಯಾಗಿರುತ್ತೆ ಆ ಎಕ್ಕದ ಗಿಡದ ಹಾಲು. ಆದ್ದರಿಂದ ನಾವು ತುಂಬ ಕೇರ್ಫುಲ್ಲಿಂದ ಆ ಎಲೆಯನ್ನು ಅಥವಾ ಹೂವನ್ನು ತುಂಬ ಕೇರ್ಫುಲ್ಲಿಂದ ಗಮನವಿಟ್ಟು ಕಿತ್ಕೋಬೇಕು. ಅದನ್ನು ಬಿಟ್ಟರೆ ಆರೋಗ್ಯದ ದೃಷ್ಟಿಯಲ್ಲಿ ನಾವು ನೋಡಿದ್ರೆ ಅರವತ್ನಾಲ್ಕು ಔಷಧಿ ಗುಣಗಳನ್ನು ಹೊಂದಿದೆ ಈ ಎಕ್ಕದ ಗಿಡ. ಅಂದರೆ ಅದ್ರ ಬೇರಿಂದ ಹಿಡಿದು ಎಲೆಯಿಂದ ಹಿಡಿದು ಹೂವದಿಂದ ಹಿಡಿದು ಎಲ್ಲದರಿಂದನೂ ಅದು ಆರೋಗ್ಯಕರವಾಗಿ ಹೊಂದಿರುವಂಥ ಗಿಡ ಅದು. ಈಗ ಈಗಾಗಲೇ ನಿಮಗೆ ಹೇಳ್ದಾಗಲೇ ಎಕ್ಕದ ಗಿಡದಲ್ಲಿ ಎಕ್ಕದ ಹೂವದಲ್ಲಿ ಎರಡು ಬಣ್ಣಗಳಿರುತ್ತೆ. ಒಂದು ನೇರಳೆ ಬಣ್ಣ, ಒಂದು ಬಿಳಿಯ ಬಣ್ಣ. ನೇರಳೆ ಬಣ್ಣ ಪೂಜೆಗೆ ಬರೋದಿಲ್ಲ, ಅದನ್ನು ಔಷಧಿಯ ಗುಣಗಳಿಗೆ ಉಪಯೋಗಿಸ್ಕೋಬಹುದು, ಯಾವುದಾದ್ರೂ ಔಷಧಿ ಗುಣಕ್ಕೆ ಉಪಯೋಗಿಸ್ಕೋಬಹುದು. ಆದರೆ ಬಿಳಿಯ ಎಕ್ಕದ ಗಿಡ ಮನೆಯಲ್ಲಿತ್ತು ಅಂತಂದರೆ ನಮ್ಮ ಆರೋದ ಆರೋಗ್ಯದ ದೃಷ್ಟಿಯಲ್ಲೂ ಹೌದು, ಹಾಗೆ ನಮ್ಮ ಹಣ ಸಮೃದ್ಧಿ ಕೂಡ ಆಗ್ತಾ ಇರುತ್ತೆ. ಹಾಗೆಯೇ ಹಣಕಾಸಿನ ಎಲ್ಲ ವಿಷಯಗಳಲ್ಲೂ ಕೂಡ ನೆಮ್ಮದಿ ಸಿಗುತ್ತದೆ. ಮನೆಯಲ್ಲಿ ತುಂಬ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸಿರುತ್ತೆ, ಹಣಕಾಸು ತುಂಬಾ ಹೆಚ್ಚಾಗುತ್ತೆ. ತುಂಬ ಜನ ಹಣಕಾಸಿನ ವಿಷಯದಲ್ಲಿ ಸಿಗಾಕೊಂಡಿದ್ದು ತುಂಬ ತೊಂದರೆ ಅನುಭವಿಸ್ತಿದ್ದೀರಾ ಅಂತಂದರೆ ಆ ಗಿಡನ ನೀವು ಮನೆಯಲ್ಲೇ ಬೆಳೆಸ್ಬೋದು ಅಥವಾ ಬೇರೆ ಕಡೆ ದೇವಸ್ಥಾನದಲ್ಲಿ ಹೋಗಿ ನೀವು ಪೂಜೆನೂ ಕೂಡ ಮಾಡ್ಬೋದು. ಇಪ್ಪತ್ತ ಒಂದು ದಿನ ಎಕ್ಕೆ ಗಿಡಕ್ಕೆ ನೀವು ಪೂಜೆ ಮಾಡೋದ್ರಿಂದ ನಮ್ಮ ಹಣಕಾಸಿನ ವಿವರಗಳು ಎಲ್ಲ ಪರಿಹಾರವಾಗುತ್ತೆ. ಮತ್ತೊಂದು ವಿಶೇಷ ಏನಪ್ಪ ಅಂತ ಅಂದರೆ, ಆ ಬಿಳಿಯ ಎಕ್ಕದ ಗಿಡದಲ್ಲಿ ಬಿಡುವಂಥ ಹೂವುಗಳನ್ನು ತೆಗೆದುಕೊಂಡು ಬಂದು ನೀವು ದೇವರ ಮನೆಗೆ ಆಗಿರ್ಬೋದು ಅಥವಾ ನಮ್ಮ ಮುಂಬಾಗಿಲಿನ ಮೇಲೆ ಹಾರ ಮಾಡಿ ನಿಮ್ಮ ಮೈನ್ ಡೋರ್ಗೆ ನೀವು ಹಾಕ್ಬೋದು. ಈ ನಿಮ್ಮ ಮನೆಗೆ ಆಗುವಂಥ ದೃಷ್ಟಿ ದೋಷಗಳು ಕೂಡ ಎಲ್ಲ ನಿವಾರಣೆಯಾಗುತ್ತದೆ. ತುಂಬಾ ವಿಶೇಷವಾದದ್ದು ಅಂತಲೇ ಹೇಳ್ಬೋದು. ಯಾರ ಮನೆಯಲ್ಲಿ ಈ ಬಿಳಿ ಎಕ್ಕದ ಗಿಡಗಳನ್ನು ಇಟ್ಕೊಂಡಿರ್ತೀರೋ ಅಂಥವ್ರ ಮನೆಯಲ್ಲಿ ಈಗ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಟ ಮಂತ್ರ ಮದ್ದು ಅಂತ ಅಂತಾರಲ್ಲ, ಅದು ಯಾವುದೂ ಕೂಡ ತಟ್ಟೋದಿಲ್ವಂತೆ. ಆ ರೀತಿಯಾಗಿ ನಮಗೆ ತುಂಬಾ ರಕ್ಷಣೆ ಕೊಡುವಂಥ ಗಿಡ ಅಂದರೆ ಬಿಳಿ ಎಕ್ಕದ ಗಿಡ. ನಿಮಗೆ ತುಳಸಿ ಬಗ್ಗೆ ಗೊತ್ತೇ ಇದೆ. ಅದನ್ನು ಬಿಟ್ಟು ನೀವು ನಾವು ಈ ಬಿಳಿ ಎಕ್ಕದ ಗಿಡಗಳಲ್ಲಿ ನಾವು ನಮ್ಮ ಒಂದು ಏನೇ ಒಂದು ತೊಂದರೆಗಳು ಇದ್ದರೆ ನಾವು ಅದನ್ನು ಕೂಡ ನಿವಾರಣೆ ಮಾಡ್ಕೋಬೋದು ನಾವು. ಹಾಗೆ ನಿಮ್ಗಾಗಲೇ ತುಂಬ ಜನಕ್ಕೆ ಗೊತ್ತಿರೋ ಅಂಥ ವಿಷಯ ಇದು, ಗಣಪತಿಗೆ ಎಕ್ಕೆ ಗಿಡ ಎಕ್ಕೆ ಹೂವು ಅಂದರೆ ತುಂಬಾ ಅತಿ ಪ್ರಿಯವಾದದ್ದು. ಆದ್ದರಿಂದ ಗಣೇಶನಿಗೆ ಎಕ್ಕದ ಹೂವದಿಂದ ಮಾಲೆ ಮಾಡಿ ಹಾಕುವುದರಿಂದ ತುಂಬಾ ಒಳ್ಳೆಯದು. ನಮ್ಮ ಯಾವುದೇ ಒಂದು ಸಂಕಲ್ಪ ಆಗಿರ್ಬೋದು, ಕಾರ್ಯಗಳಾಗಿರ್ಬೋದು, ಕೆಲಸಗಳಾಗಿರ್ಬೋದು, ವಿಘ್ನಗಳಾಗಿರ್ಬೋದು, ಅದು ಯಾವುದೇ ಕೂಡ ನಿರ್ವಿಘ್ನವಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ನಂತರದಲ್ಲಿ ನಾವು ಬಿಳಿ ಎಕ್ಕದ ಗಿಡವನ್ನು ನಮ್ಮ ಮನೆಯ ಒಂದು ವಾಸ್ತು ದೋಷ ನಿವಾರಣೆ ಆಗಬೇಕು ಅಂತ ಅಂದರೆ ಈಶಾನ್ಯ ದಿಕ್ಕಿನಲ್ಲಿ ನಾವು ಈ ಒಂದು ಎಕ್ಕದ ಬಿಳಿಯ ಎಕ್ಕದ ಗಿಡವನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು. ಆದರೆ ಪ್ರತಿಯೊಬ್ಬರು ಕೂಡ ಅವರು ಇರುವ ಮನೆಯಲ್ಲಿ ಈಶಾನ್ಯ ಮೂಲೆ ದಿಕ್ಕು ಸಿಗದೆ ಹೋದಾಗ ಯಾವ ಭಾಗದಲ್ಲಿ ಹಾಕಿದ್ರೆ ಒಳ್ಳೆಯದು ಅಂತ ಅಂದರೆ, ನಿಮ್ಮ ಮನೆ ಒಂದು ಯಾವ ದಿಕ್ಕಿನಲ್ಲಿ ಇರುತ್ತೆ ಅದೇ ಒಂದು ದಿಕ್ಕಿನಲ್ಲಿ ನೀವು ಬಲಭಾಗದಲ್ಲಿ ಹಾಕಬೇಕಾಗುತ್ತೆ. ಅಂದರೆ ನೀವು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ನೀವು ಆ ಗಿಡವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಿಕೊಂಡು ಹೋಗುವ ರೀತಿಯಲ್ಲಿ ನೀವು ಆ ಗಿಡವನ್ನು ಹಾಕಿ. ನಿಮಗೆ ಆ ಒಂದು ಬಲಭಾಗದಲ್ಲಿ ನಿಮ್ಮ ಮನೆಯ ಬಲಭಾಗದಲ್ಲಿ ಹಾಕುವುದಕ್ಕೆ ಜಾಗ ಇಲ್ಲ ಅಂತಂದರೆ, ಯಾಕೆ ಅಂತಂದರೆ ಕೆಲವೊಂದು ಮನೆಗಳು ಅಪಾರ್ಟ್ಮೆಂಟ್ ಇರ್ತವೆ ಅಥವಾ ಬೆಂಗಳೂರು ಕಡೆ ಗೊತ್ತೇ ಇರುತ್ತೆ, ಜಾಗಗಳೇ ಇರೋದಿಲ್ಲ ಪಕ್ಕ ಪಕ್ಕದಲ್ಲೇ ಮನೆಗಳಿರುತ್ತೆ. ಅಂತಹ ಸಮಯದಲ್ಲಿ ನಿಮ್ಮ ಬೇಕಾದ ಕಡೆ ಹಾಕಿಕೊಳ್ಳುವುದಕ್ಕೆ ಆಗುವುದಿಲ್ಲ. ಆ ಥರ ಇದ್ದಾಗ ನೀವು ನಿಮ್ಮ ಮನೆಯ ಡೋರ್, ಮೇನ್ ಡೋರ್ ತೆಗೆದ ತಕ್ಷಣ ನಿಮ್ಮ ಎದುರಿಗೆ ಕಾಣಿಸ್ಬೇಕು, ನಿಮ್ಮ ಮುಂಭಾಗದಲ್ಲಿ ಕಾಣಿಸ್ಬೇಕು. ಅಂತಹ ಕಡೆ ನೀವು ಗಿಡಗಳನ್ನು ಬೆಳೆಸ್ಬೋದು. ಅದನ್ನು ನೀವು ಪಾಟಲ್ಲಿ ಕೂಡ ಹಾಕ್ಬೋದು. ನರ್ಸರಿಗಳಲ್ಲೂ ಕೂಡ ಗಿಡಗಳು ಸಿಗುತ್ತೆ, ಅಥವಾ ನಿಮ್ಗಾಗಲೇ ಹೇಳ್ದಾಗಲೇ ಅದು ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಅದನ್ನು ಕೂಡ ನೀವು ಹಾಕ್ಬೋದು. ಆದರೆ ನೀವು ರಸ್ತೆ ಬದಿಯಲ್ಲಿ ಗಿಡಗಳನ್ನು ನಿಮಗೆ ಸಿಕ್ಕಿ ಮನೆಗೆ ತೆಗೆದುಕೊಂಡು ಬಂದು ಹಾಕಿದಾಗ ಅದು ಹೂ ಬಿಡೋ ತನಕನೂ ನಿಮಗೆ ಯಾವ ಒಂದು ಬಣ್ಣದ್ದು ಅಂತ ನಿಮಗೆ ಗೊತ್ತಾಗೋದಿಲ್ಲ. ಅದು ಬಿಳಿಯ ಬಣ್ಣದಾದರೆ ತುಂಬಾನೇ ಒಳ್ಳೆಯದು. ಅದು ನೇರಳೆ ಬಣ್ಣದ್ದಾದರೆ ಆ ಗಿಡವನ್ನು ನೀವು ತೆಗೆದು ಹಾಕ್ಬಿಡಿ. ನಾವು ಬಿಳಿಯ ಬಣ್ಣ ಗಿಡಗಳನ್ನೇ ಹಾಕೋಬೇಕಾಗುತ್ತೆ, ಅದು ತುಂಬಾನೇ ಒಳ್ಳೆಯದು. ಅಂದರೆ ಒಂದು ವಾಸ್ತು ದೋಷ ನಿವಾರಣೆ ಮಾಡಬೇಕು ಅಂತ ಅಂದರೆ ನಾವು ಬಿಳಿಯ ಬಣ್ಣದ ಎಕ್ಕೆ ಗಿಡ ನಮ್ಮ ಮನೆ ಮುಂದೆ ಹಾಕೋಬೇಕಾಗುತ್ತೆ. ಆಮೇಲೆ ಈ ಎಕ್ಕದ ಗಿಡ ಏನಪ್ಪಾ ಅಂತಂದರೆ, ಈ ಎಕ್ಕದ ಗಿಡ ಒಂದು ರವಿ ಗ್ರಹದ ಅಧಿಪತಿಯಾಗಿರುತ್ತೆ. ಹಾಗಾಗಿ ನಾವು ಈ ರವಿ ಗ್ರಹದ ದೋಷ ಇರುವಂಥವ್ರು ಒಂದು ಎಕ್ಕದ ಗಿಡದ ಎಕ್ಕದ ಗಿಡದ ಪೂಜೆಯನ್ನು ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಹಾಗೆ ಸೂರ್ಯನಿಗೂ ಕೂಡ ನಾವು ಒಂದು ಸೂರ್ಯ ದೋಷ ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ನಾವು ಎಕ್ಕದ ಗಿಡದ ಪೂಜೆಯನ್ನ ಮಾಡ್ತೀವಿ. ಈ ಎಕ್ಕದ ಗಿಡದಲ್ಲಿ ನಾವು ಬರೀ ವಾಸ್ತು ದೋಷ ನಿವಾರಣೆ ಅಂತಲ್ಲ, ಆರೋಗ್ಯದ ದೃಷ್ಟಿಯಲ್ಲೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯದು ಇದು. ನಿಮ್ಮ ಮನೆಯಲ್ಲಿ ಪಾಟ್ ಇದ್ರೆ ಪಾಟಲ್ಲೂ ಕೂಡ ಹಾಕಿ, ಅಥವಾ ನಿಮ್ಮ ಮನೆಯ ಮುಂದೆ ಏನಾದರೂ ಜಾಗ ಇದೆ ಅಂತ ಅಂದ್ರೆ ಅಲ್ಲೂ ಕೂಡ ಹಾಕೋಬಹುದು ನೀವು. ಹಾಗೇನೇ ನೀವು ಪೂಜೆ ಮಾಡ್ಬೇಕಾದ್ರೆ ಗಿಡಕ್ಕೆ ನೀರು ಹಾಕ್ಬೇಕಾದ್ರೆ ಒಂದು ತಾಮ್ರದ ತಂಬಿಗೆಯಿಂದನೇ ನೀರು ಹಾಕ್ಬೇಕಂತೆ. ಆ ರೀತಿ ಹಾಕುವುದರಿಂದ ನಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಸಾಲದ ಬಾಧೆ ಆಗಿರ್ಬೋದು, ಅಥವಾ ನಮ್ಮ ಕೈಯಲ್ಲಿ ದುಡ್ಡು ನಿಲ್ತಾನೆ ಇಲ್ಲ ಅಂತನ್ನೋರು ಈ ರೀತಿ ಪೂಜೆ ಮಾಡೋದ್ರಿಂದ ನೀವು ಎಲ್ಲ ನಿವಾರಣೆ ಆಗುತ್ತೆ. ನಿಮಗೆ ಈ ಗಣೇಶನ ಮಂತ್ರ ಹೇಳ್ಕೊಳ್ಳೋದು ಗೊತ್ತೇ ಇದೆ. ಆ ಗಣೇಶನ ಮಂತ್ರವನ್ನು ನೀವು ಹೇಳ್ಕೊಂಡು ದಿನನಿತ್ಯ ನೀವು ಎಕ್ಕದ ಗಿಡಕ್ಕೆ ನೀರನ್ನು ಹಾಕಿ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಯಾವುದೇ ರೀತಿಯ ದೋಷಗಳಿದ್ರೂ ಕೂಡ ನೀವು ಅದನ್ನು ಪರಿಹಾರ ಮಾಡ್ಕೋಬಹುದು. ಹಾಗೆ ಈಗಾಗಲೇ ಹೇಳ್ದಾಗೆ ಒಂದು ಗಿಡ ನಮ್ಮ ಮನೆಯಲ್ಲಿ ಇತ್ತು ಅಂತ ಅಂದರೆ ನಮ್ಮ ಮನೆಗೆ ಯಾವ ದೃಷ್ಟಿ ದೋಷಗಳು ಕೂಡ ತಾಕುವುದಕ್ಕೆ ಸಾಧ್ಯನೇ ಇಲ್ಲ. ಅದ್ರ ಜೊತೆಗೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ನೀವು ಒಂದು ಎಕ್ಕದ ಬಾ ಗಣೇಶನನ್ನು ತಂದು ಇಟ್ಕೊಂಡಿರ್ತೀರಾ. ಆದರೆ ಇನ್ನೊಂದು ಹೇಳಬೇಕು ಅಂದರೆ ನಿಮಗೆ ಮುಖ್ಯವಾಗಿ ತುಂಬಾ ಒರ್ಜಿನಲ್ ಬಿಳಿ ಎಕ್ಕದ ಗಣೇಶ ಸಿಗಬೇಕು ಅಂತ ಅಂದರೆ ಬಿಳಿ ಎಕ್ಕದ ಗಿಡದಲ್ಲೇ ಇರುತ್ತಂತೆ, ಬಿಳಿ ಎಕ್ಕದ ಗಿಡದ ಕೆಳಗಡೆನೇ ಇರುತ್ತಂತೆ. ಆದರೆ ತುಂಬ ಒಂದು ಹಳೆಯ ಗಿಡ ಆಗಿರಬೇಕಂತೆ, ಒಂದು ಹತ್ತಿಪ್ಪತ್ತು ವರ್ಷದ ಎಕ್ಕದ ಗಿಡ ಆಗಿರಬೇಕಂತೆ. ತುಂಬ ಹಳೆಯ ಗಿಡದಲ್ಲಿ ಅದರ ಕೆಳಗಡೆನೇ ಇರುತ್ತಂತೆ. ಅದರ ಆದರೆ ಅದನ್ನು ತುಂಬ ಹುಷಾರಾಗಿ ತೆಗಿಬೇಕಂತೆ. ಒಂದು ಸ್ವಲ್ಪ ಭಿನ್ನ ಆದರೂ ಕೂಡ ಅದು ಪೂಜೆಗೆ ಬರೋದಿಲ್ವಂತೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ನೀವು ತೆಗೆದ್ರೆ ಅದು ಒಂದು ಗಣಪತಿಯ ಆಕಾರದಲ್ಲಿ ಅಥವಾ ಆಂಜನೇಯನ ಆಕಾರದಲ್ಲಿ ಅದು ಒಂದು ಮೂಡಿರುತ್ತೆ ಅಂತಲೇ ಹೇಳಿ ಹೇಳ್ತಾರೆ. ಆ ಒಂದು ಬೇರನ್ನು ನಿಮ್ಮ ಮನೆಯಲ್ಲಿ ಇಟ್ಟು ದಿನನಿತ್ಯ ಇಪ್ಪತ್ತೊಂದು ದಿನ ನೀವೇನು ಪೂಜೆ ಮಾಡೋದ್ರಿಂದ ನಿಮ್ಮ ಮನಸ್ಸಲ್ಲಿ ಏನೊಂದು ಸಂಕಲ್ಪ ಮಾಡ್ಕೊಂಡಿರ್ತೀರಾ, ನಿಮ್ಮ ಮನೆಯಲ್ಲಿ ಹಣ, ಸಮೃದ್ಧಿ, ಶಾಂತಿ ಎಲ್ಲ ಕೂಡ ನೆಲೆಸಿರುತ್ತೆ. ಆದರೆ ಆ ರೀತಿ ಗಿಡದಲ್ಲಿ ಗಣೇಶ ಸಿಗುವಂಥದ್ದು ತುಂಬಾ ಕಷ್ಟ ಇರುವಂಥದ್ದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನಿಮಗೆ ಆ ಒಂದು ಬಿಳಿ ಎಕ್ಕದ ಗಿಡದಲ್ಲಿ ಸಿಗುವಂಥ ಗಣಪತಿಯ ಪೂಜೆ ಮಾಡಬೇಕು ಅಂತಂದರೆ ನಿಮಗೆ ಆನ್ಲೈನಲ್ಲಿ ನಿಮಗೆ ಎಲ್ಲ ಕಡೆ ಸಿಗುತ್ತೆ. ಅದನ್ನು ನೀವು ಮನೆಯಲ್ಲಿ ಇಟ್ಕೊಂಡು ಪೂಜೆಯನ್ನು ಮಾಡಬಹುದು. ತೆಗೆದುಕೊಂಡು ಬಂದು ಲೋಕಲ್ ಮಾರ್ಕೆಟಲ್ಲೂ ಕೂಡ ಸಿಗುತ್ತೆ. ಒಂದು ಬಿಳಿ ಎಕ್ಕದ ಗಣೇಶನನ್ನು ನೀವು ತೆಗೆದುಕೊಂಡು ಬಂದರೆ ಅದನ್ನು ನೀವು ಈಶಾನ್ಯ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ನಿಮಗೆ ವಾಸು ವಾಸ್ತು ದೋಷ ನಿವಾರಣೆಯಾಗುತ್ತದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಎಕ್ಕದ ಗಿಡದ ಬಗ್ಗೆ ಮಾಹಿತಿ, ಆರೋಗ್ಯದ ಬಗ್ಗೆ, ಎಕ್ಕದ ಗಿಡದಿಂದ ಯಾವ ಯಾವ ಆರೋಗ್ಯದ ಮೂಲ ಇದೆ ಅಂತ ತಿಳಿಸಿರೋ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends. Subscribe ಮಾಡೋದಂತೂ ಮರಿಲೇಬೇಡಿ ಪ್ಲೀಸ್.